ಬಂದಂತಹ ಮಾಧ್ಯಮದ ಎಲ್ಲ ಮಿತ್ರರನ್ನು ಸ್ವಾಗತಿಸುತ್ತಾ, ನಮಗೆ ಮತದಾನ ಮಾಡಿ ನಮ್ಮನ್ನು ಚುನಾಯಿಸಿ ಕಳುಹಿಸಿದ ದರ್ಗಾದ ಪದಾಧಿಕಾರಿಗಳ ಸರ್ವಾಧಿಕಾರ ಮತ್ತು ಭ್ರಷ್ಟಾಚಾರದ ಮಾಹಿತಿಯನ್ನು ನೀಡುವ ಪ್ರಮುಖ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪತ್ರಿಕಾಗೋಷ್ಠಿಯಲ್ಲಿ ಸೈಯದ್ ಮದನಿ ದರ್ಗಾ ಸಮಿತಿ ಸದಸ್ಯರಾದಂತಹ ಮುಸ್ತಫಾ ಟಿಂಬರ್ ಅವರು ಮತ್ತು ಸಮದ್ ಮೇಲಂಗಡಿ, ಫಾರೂಕ್ ಮುಖಚೇರಿ, ತಹಸೀನ್ ತೋಟ, ಅಜೀಜ್ ಕೋಡಿ ಹಾಗೂ ರಿಯಾಜ್ ಉಳ್ಳಾಲ್.
ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ದರ್ಗಾ ಮತ್ತು ಉಳ್ಳಾಲ ಜುಮಾ ಮಸೀದಿ ಇದರ ಆಡಳಿತ ಪದಾಧಿಕಾರಿಗಳಿಂದ ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ ಮತ್ತು ಸ್ಪಷ್ಟ ಬಹುಮತವಿಲ್ಲದೆ ಆಡಳಿತ. ಉಳ್ಳಾಲ ದರ್ಗಾ ಸಮಿತಿಯ ವಕ್ಫ್ ಚುನಾಯಿತರಾದ ಐವತ್ತೈದು ಸದಸ್ಯರುಗಳಲ್ಲಿ ಮೂವತ್ತಕ್ಕೂ ಹೆಚ್ಚಿನ ಸದಸ್ಯರು ನಮ್ಮ ಪರವಾಗಿದ್ದು, ಆಡಳಿತ ವರ್ಗಕ್ಕೆ ಅವರಿಗೆ ಬೇಕಾದ ಬಹುಮತವಿಲ್ಲದೆ ದಬ್ಬಾಳಿಕೆ ಭ್ರಷ್ಟ ಆಡಳಿತ ನಡೆಸುತ್ತಿದ್ದಾರೆ. ಎರಡೂವರೆ ವರ್ಷದಲ್ಲಿ ಬಿಜಿ ಹನೀಫ್ ಹಾಜಿ ಮತ್ತು ಪದಾಧಿಕಾರಿಗಳು ಮಾಡಿದ ಭ್ರಷ್ಟಾಚಾರಕ್ಕೆ ಇಡೀ ಸಮಿತಿ ಸದಸ್ಯರು ತಲೆ ತಗ್ಗಿಸುವ ಪರಿಸ್ಥಿತಿ ಎದುರಾಗಿದೆ. ನಮ್ಮ ಸರ್ಕಾರದಿಂದ ಅನುದಾನ, ವಿವಿಧ ಇಲಾಖೆಗಳಿಂದ ದರ್ಗಾಕ್ಕೆ ಏಳು ಕೋಟಿಗೂ ಹೆಚ್ಚಿನ ಹಣ ಮಂಜೂರು ಮಾಡಿದರೂ ಸರಿಯಾದ ಲೆಕ್ಕಾಚಾರ ನಮಗೂ ಮತ್ತು ಸರ್ಕಾರಕ್ಕೆ ತೋರಿಸದೆ ಇವರು ಆ, ಲೂಟಿ ಮಾಡಿ ತಮ್ಮ ಜೇಬು ತುಂಬಿಸುತ್ತಿದ್ದಾರೆ. ಉಳ್ಳಾಲ ಖಾಜಿಯವರು ಸ್ಪಷ್ಟವಾಗಿ ಹೇಳಿರುವುದು, ಎರಡು ವಾರಕ್ಕೆ ಒಮ್ಮೆ ಸಮಿತಿ ಸದಸ್ಯರ ಮೀಟಿಂಗ್ ಮಾಡಿ ತಿಂಗಳಿಗೆ ಒಮ್ಮೆ ಲೆಕ್ಕಾಚಾರ ಕೊಡಬೇಕು. ಆದರೂ ಎಲ್ಲವನ್ನು ಗಾಳಿಗೆ ತೂರಿ ಯಾರ ಮಾತನ್ನು ಕೇಳದೆ ದಬ್ಬಾಳಿಕೆ ಆಡಳಿತ ನಡೆಸುತ್ತಿದ್ದಾರೆ. ಉಳ್ಳಾಲ ಖಾಜಿಯವರು ಸ್ಪಷ್ಟವಾಗಿ ಹೇಳಿರುವುದು, ಎರಡು ವಾರಕ್ಕೆ ಒಮ್ಮೆ ಸಮಿತಿ ಸದಸ್ಯರ ಮೀಟಿಂಗ್ ಮಾಡಿ ತಿಂಗಳಿಗೆ ಒಮ್ಮೆ ಲೆಕ್ಕಾಚಾರ ಕೊಡಬೇಕು. ಆದರೂ ಎಲ್ಲವನ್ನು ಗಾಳಿಗೆ ತೂರಿ ಯಾರ ಮಾತನ್ನು ಕೇಳದೆ ದಬ್ಬಾಳಿಕೆ ಆಡಳಿತ ನಡೆಸುತ್ತಿದ್ದಾರೆ. ವಕ್ಫ್ಗೆ ಸಾರ್ವಜನಿಕ ಹಿತಾಸಕ್ತಿ ಆರ್ ಟಿ I ಅಡಿಯಲ್ಲಿ ನಮಗೆ ಬೇಕಾದ ಪೂರ್ಣ ಮಾಹಿತಿ ನೀಡಲು ವಕ್ಫ್ ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ವಕ್ಫ್ ಇಲಾಖೆ ಎಲ್ಲ ಅಧಿಕಾರಿಗಳ ವರ್ಗದವರು ಇವರೊಂದಿಗೆ ಶಾಮೀಲಾಗಿರುವ ಶಂಕೆ ನಮಗಿದೆ. ದರ್ಗಾದ ಆಡಳಿತ ವಹಿಸಿಕೊಳ್ಳಲು ನಮಗೆ ಮೂವತ್ತಕ್ಕೂ ಹೆಚ್ಚು ಸದಸ್ಯರ ಬೆಂಬಲಿಗರಿದ್ದಾರೆ. ಕರ್ನಾಟಕ ಸರ್ಕಾರದ ವಕ್ಫ್ ಇಲಾಖೆಗೆ ಒಳಪಟ್ಟಿರುವ ಉಳ್ಳಾಲ ಸೈಯದ್ ಮದನಿ ದರ್ಗಾ ಮತ್ತು ಉಳ್ಳಾಲ ಜುಮಾ ಮಸೀದಿ ಇತಿಹಾಸ ಪ್ರಸಿದ್ಧ ಮತ್ತು ಸರ್ವ ಜನಾಂಗದವರು ನಂಬುವ ಕರಾವಳಿಯ ಜಿಲ್ಲೆಯ ಶ್ರೇಷ್ಠ ಪರಂಪರೆಯುಳ್ಳ ಕ್ಷೇತ್ರವಾಗಿದೆ.
ಆದರೆ ಈ ಕ್ಷೇತ್ರದಲ್ಲಿ ಕಳೆದ ಎರಡು ವರ್ಷಗಳಿಂದ ಆಡಳಿತ ನಡೆಸಿಕೊಂಡು ಬಂದಿರುವ ಬಿಜಿ ಹನೀಫ್ ಹಾಜಿ ಮತ್ತು ಆಡಳಿತ ಪದಾಧಿಕಾರಿಗಳು ಸ್ವಜನ ಪಕ್ಷಪಾತ ಮತ್ತು ನಿರಂತರ ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ. ದರ್ಗಾ ಕಮಿಟಿಯಲ್ಲಿ ಐವತ್ತೈದು ಮಂದಿ ಸದಸ್ಯರಿದ್ದರೂ ಕೇವಲ ಏಳೆಂಟು ಜನ ಸೇರಿ ದಬ್ಬಾಳಿಕೆ ಸರ್ವಾಧಿಕಾರ ನಡೆಸುತ್ತಿದ್ದಾರೆ. ಅಲ್ಲದೆ ತಮಗೆ ಬೇಕಾದಂತೆ ನಿರ್ಣಯಗಳನ್ನು ಮಾಡಿಕೊಳ್ಳುತ್ತಿದ್ದು ಖರ್ಚು ವೆಚ್ಚದ ಲೆಕ್ಕ ತೋರಿಸದೆ ಭ್ರಷ್ಟಾಚಾರ ಮಾಡುತ್ತಿದ್ದಾರೆ. ಆಡಳಿತ ವಹಿಸಿಕೊಂಡು ಎರಡು ವರ್ಷ ಕಳೆದರೂ ಒಂದು ಬಾರಿಯೂ ಮಹಾಸಭೆ ನಡೆಸಿಲ್ಲ. ಲೆಕ್ಕಪತ್ರಗಳ ಬಗ್ಗೆ ಪ್ರಶ್ನಿಸಿದ ದರ್ಗಾ ಕಮಿಟಿಯ ಮೂವತ್ತಕ್ಕೂ ಹೆಚ್ಚು ಸದಸ್ಯರನ್ನು ಉಚ್ಚಾಟಿಸುವ ಬೆದರಿಕೆ ಹಾಕಿ ಯಾವುದೇ ಸಭೆಗಳಿಗೂ ಕರೆಯದೆ ದೂರ ಇಟ್ಟಿದ್ದಾರೆ. ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ತಿಂಗಳಲ್ಲಿ ನಡೆದ ಉರುಸ್ ಕಾರ್ಯಕ್ರಮಕ್ಕೆ ಮತ್ತು ಹಾಸ್ಟೆಲ್ ಕಟ್ಟಡಕ್ಕೆ ರಾಜ್ಯ ಸರ್ಕಾರದಿಂದ ರೂಪಾಯಿ ಆರು ಕೋಟಿ ಅನುದಾನ ಸೇರಿದಂತೆ ದಾನಿಗಳಿಂದ ಕೋಟ್ಯಾಂತರ ರೂಪಾಯಿ ಕಲೆಕ್ಷನ್ ಆಗಿದೆ. ಉಳ್ಳಾಲ ಉರುಸ್ ಕಳೆದ ಎಂಟು ತಿಂಗಳ ಕಳೆದು ಎಂಟು ತಿಂಗಳಾದರೂ ಈ ಬಗ್ಗೆ ಕಲೆಕ್ಷನ್ ಆಗಿರುವ ಮೊತ್ತವೆಷ್ಟು, ಖರ್ಚಾದ ಮೊತ್ತವೆಷ್ಟು ಎಂಬ ಬಗ್ಗೆ ಮಾಹಿತಿ ಸರ್ಕಾರಕ್ಕೂ ಮತ್ತು ದರ್ಗ ದರ್ಗಾ ಸಮಿತಿ ಸದಸ್ಯರಿಗೆ ನೀಡಿಲ್ಲ. ಮೂವತ್ತಕ್ಕೂ ಹೆಚ್ಚು ಸದಸ್ಯರ ವಿರೋಧವನ್ನು ಲೆಕ್ಕಿಸದೆ ತಮಗೆ ಬೇಕಾದ ರೀತಿ ನಿರ್ಣಯಗಳನ್ನು ಮಾಡುತ್ತಿದ್ದಾರೆ. ದರ್ಗಾ ಕಮಿಟಿಗೆ ಒಳಪಟ್ಟ ಕಟ್ಟಡ ಇನ್ನಿತರ ಕಾಮಗಾರಿಗಳಿಗೆ ಟೆಂಡರ್ ಕರೆಯದೆ ತಮಗೆ ಬೇಕಾದವರಿಗೆ ಗುತ್ತಿಗೆ ನೀಡುತ್ತಿದ್ದಾರೆ. ಶಿಕ್ಷಣ ಉದ್ದೇಶದ ಕಟ್ಟಡವೊಂದನ್ನು ಸರ್ಕಾರದ ಅನುದಾನದಲ್ಲಿ ನಿರ್ಮಿಸಲಾಗುತ್ತಿದ್ದು, ನಿಯಮಗಳನ್ನು ಉಲ್ಲಂಘಿಸಿ ಗುತ್ತಿಗೆಯನ್ನು ನೀಡಿದ್ದು, ಇದರಲ್ಲಿ ವ್ಯಾಪಕ ಭ್ರಷ್ಟಾಚಾರ ಎಸಗಿ ವಕ್ಫ್ ನಿಯಮಗಳನ್ನು ಗಾಳಿಗೆ ತೂರಿ ಸದಸ್ಯರ ಒಮ್ಮತ ಅಭಿಪ್ರಾಯಗಳಿಗೆ ಮಾನ್ಯತೆ ನೀಡದೆ ಬೇಕಾಬಿಟ್ಟಿ ನಿರ್ಣಯಗಳನ್ನು ಬರೆದು ಸಮಿತಿ ಸದಸ್ಯರನ್ನು ವಂಚಿಸಿ ವಕ್ಫ್ಗೆ ಮತ್ತು ದರ್ಗಾಕ್ಕೆ ದ್ರೋಹ ಬಗೆಯುತ್ತಿದ್ದಾರೆ. ಸರ್ಕಾರದ ಅನುದಾನದ ಹೆಸರಲ್ಲಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಪ್ರಯಾಣದ ವೆಚ್ಚ ಮತ್ತು ಇನ್ನಿತರ ಖರ್ಚು ವೆಚ್ಚ ಎಂದು ಹೇಳಿ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ಮಾಡಿ ಗುರುಂ ಮಾಡಿದ್ದಾರೆ ಎನ್ನುವ ಸಂಶಯ ಕೂಡ ಇದೆ. ಇದನ್ನು ಪ್ರಶ್ನಿಸಿದ ಮೂವತ್ತಕ್ಕೂ ಹೆಚ್ಚು ಸದಸ್ಯರನ್ನು ದರ್ಗಾದ ವಿರೋಧಿಗಳೆಂದು ಬಿಂಬಿಸುತ್ತಿದ್ದಾರೆ. ಇದೆಲ್ಲದರ ಬಗ್ಗೆ ವಕ್ಫ್ಗೆ ದೂರು ಕೊಟ್ಟಿದ್ದೇವೆ. ಆರ್ ಟಿ ಐನಲ್ಲಿ ಸಾರ್ವಜನಿಕರು ಕೇಳಿದ ಮಾಹಿತಿಗೆ ಉಳ್ಳಾಲ ದರ್ಗಾ ಸಮಿತಿ ಸಮರ್ಪಕವಾದ ಮಾಹಿತಿ ನೀಡದೆ ವಂಚಿಸುತ್ತಿದ್ದಾರೆ. ದರ್ಗಾದ ಭ್ರಷ್ಟಾಚಾರ ಮತ್ತು ಸರ್ವಾಧಿಕಾರ ಬಗ್ಗೆ ನಮ್ಮ ಸ್ಥಳೀಯ ಆ ಶಾಸಕರ ಗಮನಕ್ಕೆ ಕೂಡ ತಂದಿದ್ದೇವೆ. ಹಾಲಿ ದರ್ಗಾ ಸಮಿತಿಯ ಅಧ್ಯಕ್ಷ ಬಿಜಿ ಹನೀಫ್ ಹಾಜಿ, ಉಪಾಧ್ಯಕ್ಷ ಅಶ್ರಫ್ ಅಹಮದ್ ರೈಟ್ವೇ, ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಕಾಫಿ, ಖಜಾಜಿ ನಾಜಿಮ್ ರೆಹಮಾನ್, ಕಾರ್ಯದರ್ಶಿ ಇಶಾಕ್ ಮೇಲಂಗಡಿ ಮತ್ತು ಜಟ ಕಾರ್ಯದರ್ಶಿ ಮುಸ್ತಫಾ ಮದನಿನಗರ್ ಎಂಬುವರಿದ್ದು ಉಳ್ಳಾಲ ದರ್ಗಾದ ಆಡಳಿತವನ್ನು ತಮ್ಮ ಮೂಗಿನ ನೇರಕ್ಕೆ ನಡೆಸುತ್ತಿದ್ದಾರೆ. ಇದಕ್ಕೆ ಸ್ಥಳೀಯ ಪ್ರಭಾವಿ ರಾಜಕೀಯರ ನಾಯಕರ ಕಪಾಶ್ ಕೃಪಾಶೀರ್ವಾದ ಆಶೀರ್ವಾದ ಇದೆ ಎಂಬ ಸಂಶಯವಿದೆ. ನಾವು ಮೂವತ್ತಕ್ಕೂ ಹೆಚ್ಚು ದರ್ಗಾ ಸಮಿತಿ ಸದಸ್ಯರುಗಳು ಒಟ್ಟಾಗಿದ್ದು ಆಡಳಿತ ಕಮಿಟಿ ವಿರುದ್ಧ ಅವಿಶ್ವಾಸ ಹೊಂದಿದ್ದೇವೆ. ಉಳ್ಳಾಲ ದರ್ಗಾದ ಮೇಲಿನ ಭಕ್ತಿಯಿಂದ ಈವರೆಗೆ ವಿಷಯ ಹೊರಗೆ ತಂದಿರಲಿಲ್ಲ. ಇವರು ನಡೆದುಕೊಳ್ಳುತ್ತಿರುವ ರೀತಿಯಿಂದಾಗಿ ನಾವು ರೋಷಿ ಹೋಗಿದ್ದು ಈಗ ಮಾಧ್ಯಮದ ಮುಂದೆ ಬಂದಿದ್ದೇವೆ.
ಹಿಂದಿನ ಆಡಳಿತ ಕಮಿಟಿಯವರು ಸರಿ ಇಲ್ಲವೆಂದು ವಕ್ಫ್ ಬೋರ್ಡ್ ಚುನಾವಣೆ ನಡೆಸಿ ಹೊಸ ಆಡಳಿತ ಕಮಿಟಿಯನ್ನು ತರಲಾಗಿದೆ. ಈ ಕೂಡಲೇ ವಕ್ಫ್ ಬೋರ್ಡ್ ಮಧ್ಯಪ್ರವೇಶಿಸಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಅವಿಶ್ವಾಸ ಗೊತ್ತುವಳಿ ಮಂಡಿಸಲು ಸಭೆ ಕರೆಯಲು ಈ ಪತ್ರಿಕಾ ಮಾಧ್ಯಮದ ಮೂಲಕ ಕೋರುತ್ತಿದ್ದೇವೆ.
ಯಾಕೆಂದರೆ ಯಾವುದೇ ವಿಷಯಕ್ಕೂ ಸಮಿತಿ ಸದಸ್ಯರ ಗಮನಕ್ಕೆ ತರದೆ ಸ್ವಂತ ನಿರ್ಣಯ ಕೈಗೊಳ್ಳುವುದಿಲ್ಲ. ಇದರಲ್ಲಿ ನಮಗೆ ಹಲವು ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿದ್ದಾರೆ. ಯಾವುದೇ ಒಂದು ವಿಚಾರ ಸಮಿತಿ ಸದಸ್ಯರನ್ನು ಕರೆಯದೆ ಏಕಾಏಕಿ ಕೇವಲ ನಾಲ್ಕೈದು ಜನ ಪದಾಧಿಕಾರಿಗಳು ಅವರೇ ತೀರ್ಮಾನ ಮಾಡಿ ಅವರಿಗೆ ಬೇಕಾದ ಜನ ಅವರ ಬೇಕಾದ ಜನರಿಗೆ ಗುತ್ತಿಗೆ ನೀಡುವುದು ನಮಗೆ ಇದರ ಮೇಲೆ ತುಂಬಾ ಸಂಶಯಗಳು ಕಾಡ್ತಾ ಇದೆ. ಯಾಕಂದ್ರೆ ಇವಾಗ ಹಾಸ್ಟೆಲ್ ಕಟ್ಟಡದ ಒಂದು ಕಾಮಗಾರಿ ನಡೀತದೆ. ಆ ಕಾಮಗಾರಿ ಗುತ್ತಿಗೆ ಮೊದಲನೇದಾಗಿ ಅವರು ಲೇಬರ್ ಕಾಂಟ್ರಾಕ್ಟ್ ಅಂತ ಹೇಳಿ ಕೊಟ್ಟಿದ್ದಾರೆ. ಆಮೇಲೆ ಯಾರಿಗೆ ಗಮನಕ್ಕೆ ತರದ ಅದನ್ನು ಫುಲ್ ಸ್ಟ್ರಕ್ಚರ್ ಅಂತ ಹೇಳಿ ಮಾಡಿದ್ದಾರೆ. ಇವಾಗ ಫಸ್ಟಿಗೆ ಅದು ಎಷ್ಟು ಸಾವಿರದ ಇನ್ನೂರು ಇತ್ತು ಅಂತ ಹೇಳ್ತಾ ಇದ್ರು. ಇವಾಗ ಹೇಳ್ತಾರೆ ನಮಗೆ ಸಾವಿರದ ಯಾರಿಗೂ ಕರೆಯದೆ ಅವರಿಗೆ ಬೇಕಾದಾಗ ನಿರ್ಣಯಗಳನ್ನು ತೆಗೆದುಕೊಂಡು ಅವರಿಗೆ ಬೇಕಾದ ಜನರಿಗೂ ಗುತ್ತಿಗೆ ನೀಡುವಾಗ ನಮಗೆ ಅದರಲ್ಲಿ ಹಲವಾರು ಸಂಶಯಗಳು ಕಾರಣವಾಗ್ತದೆ.
ಈಗ ನೀವು ವಕ್ಫ್ನ ವಿರುದ್ಧವಾಗಿ ಹೈಕೋರ್ಟ್ಗೆ ಮೆಟ್ಟಿಲೇರಿರುವುದು ಯಾಕೋಸ್ಕರ?
ಹೌದು, ಯಾಕೆಂದರೆ ಯಾಕೆಂದರೆ ನಾವು ಅವರ ಗಮನಕ್ಕೆ ಹಲವಾರು ಬಾರಿ ಇಲ್ಲಿ ಅವ್ಯವಹಾರದ ಬಗ್ಗೆ ನಾವು ಅವರ ಗಮನಕ್ಕೆ ಕೊಟ್ಟಿದ್ದೇವೆ. ಯಾವುದಕ್ಕೂ ಅವರು ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಆದ ಕಾರಣ ನಾವು ಫಸ್ಟಿಗೆ ನಾವು ಇಲ್ಲಿ ಜಿಲ್ಲಾ ವಕ್ಫಿಗೆ ಹೋಗಿ ಎಲ್ಲ ವಿಷಯಗಳನ್ನು ಇವರಿಗೆ ಮನದಟ್ಟು ಮಾಡ್ತೀವಿ. ಒಂದು ಇಪ್ಪತ್ತು ಮೂವತ್ತು ಮೂವತ್ತೆರಡು ಸದಸ್ಯರ ಸಹಿ ಕೊಟ್ಟು ನಾವು ಇವರನ್ನು ಕರೆದೆವು. ಇವರು ಸಮಿತಿ ಸದಸ್ಯರ ಮೇಲೆ ಇವರಿಗೆ ವಿಶ್ವಾಸ ಇಲ್ಲ. ಆದ ಕಾರಣ ಇವರನ್ನು ನಮಗೆ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಆಗುದಿಲ್ಲ. ಇಂಥವರನ್ನು ಇದು ಮಾಡ್ಬೇಕಂತೇಳಿ ಸಮಿತಿ ವಕ್ಫಿಗೆ ನಾವು ಇದು ಮಾಡ್ತೀವಿ. ಇದಕ್ಕೆ ಇಲ್ಲಿ ಸ್ಪಂದಿಸಿದ್ದಾಗ ನಾವು ಬ್ಯಾಂಗ್ಳೂರು ವಕ್ಫ್ ಇಲಾಖೆ ಹೋಗ್ಬೇಕು, ಇದು ಸ್ಟೇಟ್ ಹೋಗಿ. ಅವರು ಇದಕ್ಕೆ ಯಾವುದೇ ಇದಕ್ಕೆ ಕೊಡದೇ ಇದ್ದ ಕಾರಣ ನಾವು ಇವರ ಮುಖಾಂತರ ವಕ್ಫಿನವರ ಮುಖಾಂತರ ಕೋರ್ಟಿಗೆ ಹೋಗಿದ್ದೇವೆ.
ಜೊತೆ ಜೊತೆಗೆ ಈಗ ಉರುಸು, ಉಳ್ಳಾಲ ಉರುಸು ಆಗುತ್ತೆ. ಆ ಉರುಸಿನಲ್ಲೂ ಕೂಡ ವಕ್ಫ್ನ ಯಾವುದೇ ಖರ್ಚು ವೆಚ್ಚಗಳನ್ನು ಹೇಳಲ್ಲ ಸ- ಸಮಿತಿ ಸದಸ್ಯರಿಗೆ ಅಂತ ಆರೋಪ
ನೋಡಿ, ಉರುಸ್ ಅಂದರೆ ಉಳ್ಳಾಲ ಉರುಸು ಸಾಧಾರಣವಾಗಿ ಐದು ವರ್ಷಕ್ಕೊಮ್ಮೆ ನಡೆಯುವುದು. ಈ ಉರುಸಿಗೆ ಸಬ್ ಕಮಿಟಿ ಅಂತ ಸ್ವಲ್ಪ ಜನರು, ನಾವು ಐವತ್ತೈದು ಕಮಿಟಿ ಫಸ್ಟಿಗೆ ಇರ್ತೇವೆ. ಉರುಸಿಗೆ ನಾವು ಸಬ್ ಕಮಿಟಿ ಅಂತ ಹೇಳಿ ಒಂದು ನೂರ ಐವತ್ತು ಜನರು ತೆಗಿತಾರೆ. ಅದು ಉರುಸಾದ ಮೇಲೆ ಕೇವಲ ಒಂದು ಒಂದೂವರೆ ತಿಂಗಳಲ್ಲಿ ಅದರ ಖರ್ಚು ವೆಚ್ಚಗಳನ್ನು ಬಂದು ಮುಹಾಸಬೆ ಮಾಡಿ ಇದು ಮಾಡುದು ಮೊದಲಿಂದ ಬರುವ ಪದ್ಧತಿ. ಇದನ್ನು ಯಾವುದನ್ನು ಮಾಡದೆ ಇವರಿಗೆ ಬೇಕಾದಾಗಿ ಇವರು ಮಾಡ್ತಾ ಇದ್ದಾರೆ. ಇವಾಗ ಉರುಸ್ ಕರೆದು ಎಂಟು ತಿಂಗಳಾದರೂ ಯಾವುದೇ ಒಂದು ವಿಷಯವನ್ನು ಇದು ಅದರ ಖರ್ಚು ವೆಚ್ಚ ಏನು ಕೊಡ್ಲಿಲ್ಲ. ಯಾರಾದ್ರೂ ಕೇಳಿದರೆ ಅದರ ವಿಷಯ ಕೇಳಿದರೆ ಅವರನ್ನು ಉಚ್ಚಾಟಿಸುವ ಮೂಲಕ ಬೆದರಿಕೆ ಹಾಕುವುದು ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ಉರುಸ್ ಕಮಿಟಿಯವರು ಕೇವಲ ಅವರು ಉರುಸ್ ಕಮಿಟಿ ಅಂತ ಹೇಳಿ ತೆಗೆದಿದ್ದಾರೆ. ಅವರೊಂದು ಬಾಡಿ ಗಾರ್ಡ್ ಅವರು ಅಲ್ಲಿ ನಿಲ್ಲಿಸಿದ್ದಾರೆ. ಅವರ ಮುಖಾಂತರ ಎಲೆಕ್ಷನ್ ಆಗಿ ಬಂದಂತಹ ಚುನಾಯಿತರ ಮೇಲೆ ದಬ್ಬಾಳಿಕೆ ನಡೆಸಿ ಇಂಥ ಕಾರ್ಯಗಳೆಲ್ಲ ಇಷ್ಟರವರೆಗೆ ಇವತ್ತಿನವರೆಗೂ ಅವರನ್ನು ಬರ್ಖಾಸ್ತು ಮಾಡಿಲ್ಲ. ಅದರ ಖರ್ಚು ವೆಚ್ಚವನ್ನು ಕೇಳಿದ್ರು. ಉರುಸ್ ಕರೆದು ಎಂಟು ತಿಂಗಳಾಯ್ತು. ಇದೆಲ್ಲ ನೋಡುವಾಗ ನಮ್ಗೆ ಇವರ ಮೇಲೆ ಸಂಶಯ
ಸರ್, ಇದ್ರ ಬಗ್ಗೆ ಈಗ ಕಾಸಿ ಅವರ ಗಮನಕ್ಕೆ ತರಲಿಲ್ಲ.
ನಾವು ಕಾಜಿ ಫಸ್ಟಿಗೆ ನಮ್ಮದು ಕಾಜಿ ಪೂರಾ ತಗೊಂಡ್ರವರು, ಅವರಿಗೆಲ್ಲ ವಿವರವನ್ನು ಎಲ್ಲ ವಿಚಾರ ಅವರಿಗೆ ಹೇಳಿದ್ದೀವಿ. ಅವರು ಕೊನೆಗೆ ಏನ್ ಮಾಡಿದ್ರು ಅಂದ್ರೆ ನಮ್ಮ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಎ ಪಿ ಉಸ್ತಾದರು ಮಾಡಿದ್ರು. ಅವರ ಹತ್ರನೇ ಹೇಳಿ ಅವರಿಗೆ ಅವರ ಗಮನಕ್ಕೆ ಎಲ್ಲವೂ ತಂದಿದ್ರು. ಅವರ ಹತ್ರ ಎಲ್ಲ ಒಪ್ಪಿಕೊಂಡು ಪುನಃ ಅದೇ ಚಾಲಿಯಲ್ಲಿ ಮುಂದುವರಿಸಿದ್ರು. ಅವರು ಹೇಳಿದರು, ನೀವು ಎರಡು ವಾರಕ್ಕೊಮ್ಮೆ ಮೀಟಿಂಗ್ ಮಾಡಬೇಕು, ಪ್ರತಿ ತಿಂಗಳು ತಿಂಗಳು ಖರ್ಚು ವೆಚ್ಚ ತೋರಿಸ್ಬೇಕು. ಬಂದ ಒಂದು ತಿಂಗಳು ಅದನ್ನು ಸರಿ ಮಾಡ್ತಾರೆ, ಪುನಃ ಅದೇ ರಾಗ ಅದೇ ಹಾಡವರು. ಅವ್ರು ಯಾರಿಗೂ ಬೆಲೆ ಕೊಡುವುದಿಲ್ಲ. ಅವರು ಏನಂತ ಹೇಳಿದರೆ ಅವರಿಗೆ ಸ್ವಲ್ಪ ಅಲ್ಲಿ ಇದು ಪ್ರಭಾವಿ ನಾಯಕರು ಇದೆಲ್ಲ ಸ್ವಲ್ಪ ಇದು, ಆದರೆ ಇದರಲ್ಲಿ ಅವ್ರಿಗೆ ಬೇಕಾದ ಹಾಗೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಈಗ ಒಂದು ಒಂದು ರೀತಿಯಲ್ಲಿ ಇದು ಸಮಿತಿಯವರು ಒಟ್ಟಾರೆಯಾಗಿ ಒಂದು ದರ್ಗಕ್ಕೆ ಬಂದಂತಹ ಹಣದಲ್ಲಿ ಅವ್ಯವಹಾರ ಮತ್ತು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ನೇರವಾಗಿ ಆರೋಪಣೆ ಮಾಡ್ತಾರೆ.
ಖಂಡಿತ, ಯಾಕೆಂದ್ರೆ ಅವರು ಒಂದು ವೇಳೆ ಅವರು ಕ್ಲಿಯರ್ ಆಗಿದ್ದರೆ ಅವರು ಎಲ್ಲ ಸಮಿತಿಯನ್ನು ವಿಶ್ವಾಸಕ್ಕೆ ತೆಗೆದು ಎಲ್ಲವನ್ನು ಮುಕ್ತವಾಗಿ ಮಾಡಬಹುದಲ್ಲ. ಈ ರೀತಿ ಒಂದು ವಿಭಾಗವನ್ನು ಒಂದು ಸೇಡ್ಗೊಳಿಸೋದರ ಉದ್ದೇಶ ನಾವು ಏನಂತ ಭಾವಿಸಬಹುದು? ಅವರು ಕ್ಲಿಯರ್ ಆಗಿದ್ದರೆ ಎಲ್ಲರಿಗೂ ಕರೆದು ಎಲ್ಲರನ್ನು ಇದು ಮಾಡಿ ಎಲ್ಲರ ಮುಂದೆ ಎಲ್ಲ ಇಡ್ಬೋದಲ್ಲ, ಯಾವುದೇ ಗುತ್ತಿಗೆ ಏನಿದೆ ಎಲ್ಲ ಲೆಕ್ಕಾಚಾರವನ್ನು ಪಬ್ಲಿಕ್ ಆಗಿ ಇಡ್ಬೋದಲ್ಲ. ಈ ತರ ಮಾಡುವಾಗ ನಮ್ಗೆ ಅವರ ಮೇಲೆ ಸಂಶಯಗಳು ಮೂಡ್ತದೆ.